ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕೃಷ್ಣನು ಪರಶುರಾಮನ ವೃತ್ತಾಂತವನ್ನು ಧರ್ಮರಾಜನಿಗೆ ತಿಳಿಸಿದುದು ಎಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನು ಹೇಳುತ್ತಿರುವನು, ಧರ್ಮರಾಜ ಕೇಳು, ಆ ಪರಶುರಾಮನು ಹುಟ್ಟಿದ ರೀತಿ, ಅವನ ಪ್ರಭಾವಗಳು, ಅವನಿಂದ ಅನೇಕ ಕ್ಷತ್ರಿಯರು ಹತರಾದುದು, ತಿರುಗಿ ಆ ಕ್ಷತ್ರಿಯ ಜಾತಿಯ ಅಭಿವೃದ್ಧಿ ಹೊಂದಿದುದು, ಇದನ್ನೆಲ್ಲ ನಾನು ಹಿಂದೆ ಮಹರ್ಷಿಗಳ ಬಾಯಿಂದ ಕೇಳಿರುವೆನು. ಅದನ್ನೇ ಯಥಾವತ್ತಾಗಿ ನಿನಗೂ ತಿಳಿಸುವೆನು. ಜಹ್ನುವಿಗೆ ಅಜನೆಂಬ ಮಗನಾದನು. ಅವನ ಮಗನು ಬಲಾಕಾಶ್ವನು. ಅವನಿಗೆ ಧರ್ಮಜ್ಞನಾದ ಕುಶಿಕನೆಂಬ ಪುತ್ರನಾದನು. ಇವನು ಭೂಮಿಯಲ್ಲಿ ಮಹೇಂದ್ರನಿಗೆ ಸಮಾನನೆನಿಸಿಕೊಂಡಿದ್ದು ಲೋಕದಲ್ಲಿ ಎಂತಹವರಿಗೂ ದುರ್ಜಯನು. ತ್ರಿಲೋಕಕ್ಕೂ ಪ್ರಭುವು ಆಗತಕ್ಕ ಪುತ್ರನೊಬ್ಬನನ್ನು ತಾನು ಪಡೆಯಬೇಕೆಂದು ಪ್ರಬಲವಾದ ತಪಸ್ಸನ್ನು ನಡೆಸತೊಡಗಿದನು. ಆಗ ದೇವೇಂದ್ರನು ಉಗ್ರ ತಪಸ್ವಿಯೂ ಯುವಕನೂ ಆದ ಆ ಕುಶಿಕನಿಗೆ ತಾನೇ ಮಗನಾಗಿ ಜನಿಸಿದನು. ಆ ಕುಮಾರನಿಗೆ ಕುಶಿಕನು ಗಾಧಿ ಎಂಬ ಹೆಸರನ್ನಿಟ್ಟನು. ಆ ಗಾಧಿಗೆ ಸತ್ಯವತಿ ಎಂಬ ಕನ್ಯೆಯೊಬ್ಬಳು ಜನಿಸಿದಳು. ಗಾಧಿಯು ಆ ಕನ್ಯೆಯನ್ನು ಭೃಗುಪುತ್ರನಾದ ರುಚೀಕನಿಗೆ ಕೊಟ್ಟು ವಿವಾಹ ಮಾಡಿದನು. ಆಮೇಲೆ ಆ ಸತ್ಯವತಿಯು ಸಂತಾನವನ್ನು ಅಪೇಕ್ಷಿಸಿ ಪತಿಯಾದ ರುಚೀಕನಲ್ಲಿ ಪ್ರಾರ್ಥಿಸಲು ಆ ರುಚೀಕನು ತನಗೂ ಮತ್ತು ತನ್ನ ಮಾವನಾದ ಗಾಧಿಗೂ ಗಂಡು ಸಂತಾನವನ್ನು ಉದ್ದೇಶಿಸಿ ಬೇರೆ ಬೇರೆ ಎರಡು ಚರುಗಳನ್ನು ಪಾಕ ಮಾಡಿಸಿಟ್ಟು ತನ್ನ ಭಾರ್ಯೆಯನ್ನು ಕರೆದು, ಇದು ಈ ಚರುಗಳಲ್ಲಿ ಒಂದನ್ನು ನೀನು ಉಪಯೋಗಿಸು, ಮತ್ತೊಂದನ್ನು ನಿನ್ನ ತಾಯಿಗೆ ಕೊಡು. ಈ ಚರುವಿನ ಪ್ರಭಾವದಿಂದ ನಿನ್ನ ತಾಯಿಯ ಗರ್ಭದಲ್ಲಿ ಮಹಾ ತೇಜಸ್ವಿಯು ಕ್ಷತ್ರಿಯ ಕುಲತಿಲಕನೂ ಆದ ಪುತ್ರನು ಜನಿಸುವನು. ಆ ಪುತ್ರನು ಎಂತಹ ಕ್ಷತ್ರಿಯರಿಗೂ ಅಜೇಯನಾಗಿ ಎಲ್ಲ ರಾಜರಿಗೂ ಮೇಲೆನಿಸುವನು. ನಿನ್ನಲ್ಲಿ ಶಮ ದಮ ಧೈರ್ಯಾದಿ ಗುಣಗಳುಳ್ಳವನು, ತಪಸ್ಸಂಪನ್ನನೂ ಆದ ಬ್ರಾಹ್ಮಣೋತ್ತಮನು ಜನಿಸುವನು ಎಂದು ಹೇಳಿ ಆ ಚರುಗಳನ್ನು ಅವಳ ಕೈಗೆ ಕೊಟ್ಟು ತಾನು ತಪಸ್ಸಿಗೆ ಹೊರಟು ಹೋದನು. ಇದೇ ಸಮಯದಲ್ಲಿ ಗಾಧಿರಾಜನು ತೀರ್ಥಯಾತ್ರೆಗಾಗಿ ಸಂಚರಿಸುತ್ತಾ ಪತ್ನಿ ಸಮೇತನಾಗಿ ರುಚಿಕಾಶ್ರಮಕ್ಕೆ ಬಂದನು. ಆಗ ಸತ್ಯವತಿಯು ತನಗೆ ಪತಿಯು ಅನುಗ್ರಹಿಸಿಕೊಟ್ಟ ಚರುಗಳೆರಡನ್ನು ಪರಮ ಸಂತೋಷದಿಂದ ತಂದು ತಾಯಿಗೆ ತೋರಿಸಿ ಅದರ ಪ್ರಭಾವವನ್ನೆಲ್ಲ ತಿಳಿಸಿದಳು. ಆಗ ತಾಯಿಯು ತನಗಾಗಿ ಉದ್ದೇಶಿಸಿದ್ದ ಚರುವನ್ನು ತನ್ನ ಮಗಳಿಗೆ ಕೊಟ್ಟು ಆ ಮಗಳಿಗಾಗಿ ನಿರ್ಣಯಿಸಿಟ್ಟುದನ್ನು ಅವಳಿಗೆ ತಿಳಿಸದಂತೆ ತಾನು ಉಪಯೋಗಿಸಿಬಿಟ್ಟಳು. ಆಗ ಸತ್ಯವತಿಯಲ್ಲಿ ಕ್ಷತ್ರಿಯಾಂತಕರವಾದ ಗರ್ಭವೊಂದು ಬೆಳೆದು ಜ್ವಲಿಸುವ ಕಾಂತಿಯಿಂದ ಗರ್ಭದಲ್ಲಿಯೇ ನೋಟಕ್ಕೆ ಭಯಂಕರವಾಗಿ ಕಾಣಿಸಿತು. ರುಚೀಕನು ಬಂದು ತನ್ನ ಪತ್ನಿಯನ್ನು ನೋಡಿ ಧ್ಯಾನ ಯೋಗದಿಂದ ಆ ಗರ್ಭವಿಚಾರವನ್ನು ತಿಳಿದುಕೊಂಡು, ಓ ಶುಭಾಂಗಿ, ನಿನ್ನ ತಾಯಿಯು ನಿನ್ನನ್ನು ವಂಚಿಸಿ ನಾನು ಕೊಟ್ಟ ಚರುವನ್ನು ಬದಲಾಯಿಸಿ ನಿನಗೆ ಕೊಟ್ಟು ಬಿಟ್ಟಿರುವಳು.
ಈ ಕಾರಣದಿಂದ ನಿನಗೆ ಮಹಾಮಾತ್ಸರ್ಯ ಬುದ್ಧಿಯುಳ್ಳ ಕ್ರೂರ ಕರ್ಮಿಯಾದ ಕ್ಷತ್ರಿಯ ಕುಮಾರನು ಹುಟ್ಟುವನು. ನಿನ್ನ ತಾಯಿಯು ತಪೋಧನನಾದ ಬ್ರಾಹ್ಮಣೋತ್ತಮನನ್ನು ಪಡೆಯುವಳು. ನಾನು ನಿನಗೆ ಕೊಟ್ಟ ಚರುವಿನಲ್ಲಿ ಬ್ರಹ್ಮತೇಜಸ್ಸನ್ನು, ನಿನ್ನ ತಾಯಿಗಾಗಿ ಕೊಟ್ಟ ಚರುವಿನಲ್ಲಿ ಕ್ಷತ್ರಿಯ ವೀರ್ಯವನ್ನು ನೆಲೆಗೊಳಿಸಿದ್ದೆನು. ಅವು ನಿಮ್ಮಲ್ಲಿ ಬದಲಾಯಿಸಿ ಹೋದುದರಿಂದ ನಾನು ಸಂಕಲ್ಪಿಸಿರುವಂತೆ ನಡೆಯಲಾರದು ಎಂದನು. ಆಗ ಸತ್ಯವತಿಯು ಭಯದಿಂದ ನಡುಗುತ್ತಾ ತನ್ನ ಪತಿಯ ಪಾದಗಳಲ್ಲಿ ಬಿದ್ದು ನಮಸ್ಕರಿಸಿ, ನಾಥ, ನನ್ನ ಗರ್ಭದಲ್ಲಿ ಬ್ರಾಹ್ಮಣ ಜಾತಿಗೆ ಯೋಗ್ಯವಲ್ಲದ ನಿಂದ್ಯವಾದ ಶಿಶುವು ಬೆಳೆಯುವುದಾಗಿ ಹೇಳುವೆ, ಇದು ನ್ಯಾಯವೇ? ಹೇಗಾದರೂ ಅದನ್ನು ನೀನು ತಪ್ಪಿಸು ಎಂದಳು. ಅದಕ್ಕೆ ಆ ರುಚೀಕನು, ಪ್ರಿಯೆ, ನಾನೇನು ಮಾಡಲಿ? ನಾನೇನೋ ನಿನ್ನ ವಿಷಯದಲ್ಲಿ ಅಂತಹ ಸಂಕಲ್ಪವನ್ನು ಮಾಡಿದವನಲ್ಲ. ನಾನು ಕೊಟ್ಟ ಚರುವು ಬದಲಾಯಿಸಿ ಹೋದುದರಿಂದ ನಿನಗೆ ಹುಟ್ಟುವ ಮಗನು ಉಗ್ರ ಕರ್ಮನಾಗುವನು. ಇದಕ್ಕೆ ನಿನ್ನ ಅವಜ್ಞತೆಯೇ ಕಾರಣವು ಎಂದನು. ಆಗ ಸತ್ಯವತಿಯು, ನಾಥ, ನೀನು ಮನಸ್ಸಿನಲ್ಲಿ ಉದ್ದೇಶಿಸಿದರೆ ಲೋಕಗಳನ್ನೇ ಹೊಸದಾಗಿ ಸೃಷ್ಟಿಸಬಲ್ಲೆ. ಇನ್ನು ಸುಪುತ್ರನನ್ನುಂಟು ಮಾಡುವುದು ನಿನಗಸಾಧ್ಯವೇ? ಆದುದರಿಂದ ಈಗಲೂ ನನಗಾಗಿ ನೀನು ಶಮಾದಿ ಗುಣಗಳಿಂದ ಕೂಡಿ ರುಜು ಸ್ವಭಾವವುಳ್ಳ ಪುತ್ರನು ಜನಿಸುವಂತೆ ಮಾಡಬೇಕು ಎಂದಳು. ತಿರುಗಿ ರುಚೀಕನು, ಓ ಮಂಗಳಾಂಗಿ, ನಾನು ಸುಮ್ಮನೆ ವಿನೋದಕ್ಕಾದರೂ ಇದುವರೆಗೆ ಸುಳ್ಳನ್ನು ನುಡಿದವನಲ್ಲ. ಹೀಗಿರುವಾಗ ಮಂತ್ರಪೂತವಾದ ಅಗ್ನಿಸಾಕ್ಷಿಕವಾಗಿ ಸಂಕಲ್ಪಿಸಿ ಮಾಡಿದ ಚೆರುವಿನ ವಿಷಯದಲ್ಲಿ ನನ್ನ ಮಾತು ಅನೃತವಾಗದೆಂಬುದನ್ನು ಕೇಳಬೇಕೆ? ಇದಲ್ಲದೆ ಎಲೆ ಭದ್ರೆ, ನಿನ್ನ ತಂದೆಯ ಕುಲವು ಪೂರ್ಣವಾಗಿ ಬ್ರಾಹ್ಮಣ್ಯವೇ ಆಗುವುದೆಂಬುದನ್ನು ನಾನು ನನ್ನ ತಪಶ್ಶಕ್ತಿಯಿಂದ ಮೊದಲೇ ತಿಳಿದಿದ್ದೆನು. ಅದು ಹಾಗೆಯೇ ನಡೆಯುವುದು ಎಂದನು. ಆಗ ಸತ್ಯವತಿಯು, ನಾಥ, ನನ್ನ ಪೌತ್ರನು ಬೇಕಾದರೆ ನಿನ್ನ ಸಂಕಲ್ಪದಂತೆ ಕ್ಷತ್ರ ವೀರ್ಯದಿಂದ ಹುಟ್ಟಲಿ. ನನ್ನ ಗರ್ಭದಲ್ಲಿ ಜನಿಸುವ ಮಗನು ಮಾತ್ರ ಶಮಾದಿ ಗುಣಸಂಪನ್ನನು, ರುಜು ಸ್ವಭಾವವುಳ್ಳವನು ಇರಲಿ. ನಿನ್ನ ಸಂಕಲ್ಪದಂತೆ ನನ್ನ ಮಗನು ಮಾತ್ರ ಕ್ರೂರ ಕರ್ಮಿಯಾಗಬಾರದು. ಇಷ್ಟನ್ನಾದರೂ ಅನುಗ್ರಹಿಸು ಎಂದಳು. ಅದಕ್ಕೆ ಆ ರುಚೀಕನು, ಪ್ರಿಯೆ, ಪುತ್ರನೆಂದು ಪೌತ್ರನೆಂದು ನನಗೇನೂ ಭೇದವಿಲ್ಲ. ನೀನು ಹೇಳಿದಂತೆಯೇ ನಡೆಯುವುದು, ಹೋಗು ಎಂದು ಸಮಾಧಾನ ಮಾಡಿ ಕಳುಹಿಸಿದನು. ಆಮೇಲೆ ಸತ್ಯವತಿಯ ಗರ್ಭದಲ್ಲಿ ಜಮದಗ್ನಿ ಎಂಬ ಮಗನು ಜನಿಸಿ ಅವನು ಬಹಳ ಶಾಂತನು, ತಪಸ್ವಿಯು, ವ್ರತನಿಷ್ಠನೂ ಆಗಿದ್ದನು. ಕುಶಿಕ ಪುತ್ರನಾದ ಗಾಧಿಗೆ ಬ್ರಹ್ಮ ತೇಜಸ್ ಸಂಪನ್ನನು, ಬ್ರಹ್ಮರ್ಷಿಗಳಿಗೆ ಸಮಾನನೂ ಆದ ವಿಶ್ವಾಮಿತ್ರನೆಂಬ ಮಗನಾದನು. ಆಮೇಲೆ ಜಮದಗ್ನಿಗೆ ಭಯಂಕರ ಕಾರ್ಯವುಳ್ಳ ಪರಶುರಾಮನೆಂಬ ಪುತ್ರನಾದನು. ಇವನು ಸಕಲ ವಿದ್ಯಾ ಪಾರಂಗತನಾಗಿ ಧನುರ್ವೇದದಲ್ಲಿ ಅಸಾಧಾರಣ ನೈಪುಣ್ಯವನ್ನು ಪಡೆದನು. ಅವನು ಅಗ್ನಿಯಂತೆ ತೇಜಸ್ವಿಯಾಗಿ ಕ್ಷತ್ರಿಯ ಕುಲಕ್ಕೆಲ್ಲ ನಾಶಕನಾದನು. ಈ ಗಂಧಮಾದನ ಪರ್ವತದಲ್ಲಿ ಮಹಾದೇವನಾದ ರುದ್ರನನ್ನು ತಪಸ್ಸಿನಿಂದ ಮೆಚ್ಚಿಸಿ ಆ ರುದ್ರನಿಂದ ಪರಶುವೆಂಬ ಆಯುಧವನ್ನು ಇನ್ನೂ ಅನೇಕ ಅಸ್ತ್ರಗಳನ್ನು ವರವಾಗಿ ಪಡೆದನು. ಇವನಿಗೆ ರುದ್ರದತ್ತವಾದ ಆ ಗಂಡು ಗೊಡಲಿಯು ಉರಿಯುವ ಬೆಂಕಿಯಂತೆ ಜ್ವಲಿಸುತ್ತಾ ತೀಕ್ಷ್ಣವಾದ ಅಲಗಿನಿಂದ ಲೋಕದಲ್ಲಿ ಅಸಮಾನವಾದ ಶಸ್ತ್ರವೆನಿಸಿತು.
ಅದರ ಪ್ರಭಾವದಿಂದ ಪರಶುರಾಮನು ಲೋಕದಲ್ಲಿ ಅಸಮಾನ ವೀರ್ಯನೆನಿಸಿಕೊಂಡನು. ಹೀಗಿರುವಾಗ ಒಮ್ಮೆ ಹೈಹಯ ದೇಶಾಧಿಪತಿಯಾದ ಅರ್ಜುನನೆಂಬ ರಾಜನೊಬ್ಬನಿದ್ದನು. ಅವನು ಕೃತವೀರ್ಯನ ಮಗನು, ಮಹಾ ತೇಜೋವಂತನು, ಬಲಾಢ್ಯನು. ದತ್ತಾತ್ರೇಯನ ವರಬಲದಿಂದ ಅವನಿಗೆ 1000 ತೋಳುಗಳಾದವು. ಅವನು ಚಕ್ರವರ್ತಿಯೆನಿಸಿ ಅಶ್ವಮೇಧಯಾಗವನ್ನು ನಡೆಸಿದನು. ಅವನು ಧರ್ಮಜ್ಞನಾಗಿದ್ದುದರಿಂದ ಆ ಯಾಗ ಕಾಲದಲ್ಲಿ ತನ್ನ ಭುಜ ಬಲದಿಂದಲೂ ಅಸ್ತ್ರ ಬಲದಿಂದಲೂ ಪರ್ವತಾರಣ್ಯ ಸಮೇತವಾದ ಭೂಮಿಯನ್ನೆಲ್ಲ ಸಾಧಿಸಿ ಬ್ರಾಹ್ಮಣರಿಗೆ ಅದನ್ನು ದಕ್ಷಿಣೆಯಾಗಿ ಕೊಟ್ಟನು. ಮತ್ತು ಈ ರಾಜನು ಒಮ್ಮೆ ಅಗ್ನಿದೇವನು ಹಸಿವಿನಿಂದ ಪೀಡಿತನಾಗಿ ತನ್ನಲ್ಲಿ ಬಂದು ಯಾಚಿಸಿದಾಗ ಅನೇಕ ಗ್ರಾಮಗಳನ್ನು, ನಗರಗಳನ್ನು, ಗೊಲ್ಲರ ಹಳ್ಳಿಗಳನ್ನು ಅವನಿಗೆ ಭಿಕ್ಷಾರೂಪವಾಗಿ ಒಪ್ಪಿಸಿಬಿಟ್ಟನು. ಆ ಕಾರ್ತವೀರ್ಯನ ಪ್ರಭಾವದಿಂದ ಅಗ್ನಿಯು ನಿರಂಕುಶವಾಗಿ ಉರಿಯತೊಡಗಿ ಅವನ ಶಸ್ತ್ರಾಗ್ನಿ ಜ್ವಾಲೆಯಿಂದ ಮತ್ತಷ್ಟು ಉತ್ತೇಜಿತವಾಗಿ ಆ ಅರ್ಜುನನಿಗೆ ಸೇರಿದ್ದ ಪರ್ವತ ಸಹಿತವಾದ ಭೂಮಿಯನ್ನೆಲ್ಲ ದಹಿಸುತ್ತಾ ಬಂದಿತು. ಆ ಅಗ್ನಿಯು ವಾಯು ಪ್ರೇರಿತವಾಗಿ ಮಹಾತ್ಮನಾದ ವಸಿಷ್ಠನ ಆಶ್ರಮವಿದ್ದ ಅರಣ್ಯಕ್ಕೂ ಹರಡಿ ನಿರ್ಜನವಾಗಿದ್ದ ಆ ಅರಣ್ಯವನ್ನೆಲ್ಲ ಭಕ್ಷಿಸುತ್ತಾ ಬಂದಿತು. ಆಗ ವಸಿಷ್ಠನು ತನ್ನ ಆಶ್ರಮದ ಸುತ್ತಮುತ್ತಿನ ಕಾಡೆಲ್ಲ ದಗ್ಧವಾದುದನ್ನು ಕಂಡು ಇದಕ್ಕೆ ಕಾರಣಭೂತನಾದ ಕಾರ್ತವೀರ್ಯನಲ್ಲಿ ಕೋಪಗೊಂಡು, ಎಲೈ ರಾಜ, ನೀನು ಈ ನನ್ನ ಮಹಾರಣ್ಯವನ್ನು ಅಗ್ನಿಗೆ ಆಹುತಿ ಮಾಡಿದೆಯಲ್ಲವೇ? ಈ ಕಾರ್ಯಕ್ಕೆ ತಕ್ಕಂತೆ ನಿನ್ನ ಸಹಸ್ರ ಬಾಹುಗಳನ್ನು ಮುಂದೆ ಪರಶುರಾಮನು ಕತ್ತರಿಸುವನು ಎಂದು ಶಾಪವನ್ನು ಕೊಟ್ಟನು. ಕಾರ್ತವೀರ್ಯಾರ್ಜುನನಾದರೂ ಮಹಾ ತೇಜಸ್ವಿ, ಬಲಶಾಲಿ, ಯಾವಾಗಲೂ ಶಾಂತ ಗುಣವುಳ್ಳವನು, ಬ್ರಾಹ್ಮಣ ಪ್ರಿಯನು, ಶರಣಾಗತರನ್ನು ಕಾಪಾಡತಕ್ಕವನು, ದಾನಶಾಲಿ, ಶೂರನು. ಇಂತಹ ಗುಣಶಾಲಿಯಾದುದರಿಂದ ಅವನು ಆ ಬ್ರಾಹ್ಮಣ ಶಾಪವನ್ನು ಪ್ರತಿಗ್ರಹಿಸಿ ಸುಮ್ಮನಿದ್ದನು. ಆ ಕಾರ್ತವೀರ್ಯನಿಗೆ ಮಹಾಬಲಾಢ್ಯರಾದ ಪುತ್ರರಿದ್ದರು. ಆ ಮಕ್ಕಳೇ ಆ ಶಾಪದ ಫಲವಾದ ತಮ್ಮ ಪಿತೃವಧಕ್ಕೆ ನಿಮಿತ್ತಭೂತರಾಗಿ ಮಹಾಗರ್ವದಿಂದ ಬೆರೆಯುತ್ತಾ ಕ್ರೂರ ಸ್ವಭಾವದಿಂದಿದ್ದರು. ಇವರು ಒಮ್ಮೆ ಜಮದಗ್ನಿಯ ಹೋಮಧೇನುವಿನ ಕರುವನ್ನು ಹಿಡಿದುಕೊಂಡು ಹೋದರು. ಇವರ ತಂದೆಗೆ ಈ ಸಂಗತಿಯು ತಿಳಿಯದು. ಇದೇ ನಿಮಿತ್ತವಾಗಿ ಜಮದಗ್ನಿ ಪುತ್ರನಾದ ಪರಶುರಾಮನಿಗೂ ಕಾರ್ತವೀರ್ಯನಿಗೂ ಯುದ್ಧವು ಪ್ರಾರಂಭವಾಯಿತು. ಆ ಯುದ್ಧದಲ್ಲಿ ಪರಶುರಾಮನು ಕಾರ್ತವೀರ್ಯನ ತೋಳುಗಳನ್ನು ಕಡಿದು ಬಿಟ್ಟನು. ಆಮೇಲೆ ರಾಮನು ಕಾರ್ತವೀರ್ಯ ಕುಮಾರರ ಅಂತಃಪುರದ ಬಳಿಯಲ್ಲಿ ಸುತ್ತುತ್ತಿದ್ದ ತನ್ನ ತಂದೆಯ ಕರುವನ್ನು ಅಲ್ಲಿಂದ ಹಿಡಿದು ತಂದು ತನ್ನ ಆಶ್ರಮಕ್ಕೆ ಸೇರಿಸಿಬಿಟ್ಟನು. ಇದನ್ನು ನೋಡಿ ಸಹಿಸಲಾರದೆ ಕಾರ್ತವೀರ್ಯನ ಕುಮಾರರು ಕೋಪದಿಂದ ಬುದ್ಧಿಗೆಟ್ಟು ಎಲ್ಲರೂ ಒಂದಾಗಿ ಸೇರಿ ಜಮದಗ್ನಿಯ ಆಶ್ರಮಕ್ಕೆ ನುಗ್ಗಿ ಭಲ್ಲಾಗ್ರದಿಂದ ಆ ಮಹರ್ಷಿಯ ತಲೆಯನ್ನು ಕತ್ತರಿಸಿ ಕೆಡಹಿದರು. ಆಗ ಪರಶುರಾಮನು ಆಶ್ರಮವನ್ನು ಬಿಟ್ಟು ಸಮಿತ್ತುಗಳನ್ನು ದರ್ಭೆಗಳನ್ನು ತರುವುದಕ್ಕಾಗಿ ಹೋಗಿದ್ದನು.
ಅವನು ಹಿಂತಿರುಗಿ ಬಂದ ಮೇಲೆ ತನ್ನ ತಾಯಿಯಿಂದಲೂ ಇತರ ಜನರಿಂದಲೂ ಅಲ್ಲಿ ನಡೆದ ಘೋರ ಕಾರ್ಯವನ್ನು ಕೇಳಿದನು. ತಂದೆಯ ಕೊಲೆಯ ವೃತ್ತಾಂತವು ಅವನ ಕಿವಿಗೆ ಬಿದ್ದೊಡನೆ ಕೋಪಾವೇಶದಿಂದ ಕಾಲಾಗ್ನಿಗೆ ಸಮಾನನಾಗಿ ಕುದಿಯುತ್ತಿದ್ದನು. ಆತನಾದರೂ ಧನುರ್ವೇದದಲ್ಲಿ ಅದ್ವಿತೀಯನು, ದಿವ್ಯಾಸ್ತ್ರ ಸಂಪನ್ನನು. ರುದ್ರದತ್ತವಾದ ಪರಶು ಆಯುಧವು ಅಂದರೆ ಗಂಡುಗೊಡಲಿಯು ಅರ್ಧಚಂದ್ರನಂತೆ ಅವನ ಕೈಯಲ್ಲಿ ಸದಾ ಬೆಳಗುತ್ತಿರುವುದು. ಅವನು ತನ್ನ ತಂದೆಗೆ ಸಂಭವಿಸಿದ ಈ ಕೊಲೆಯನ್ನು ನೋಡಿ ಸಹಿಸಲಾರದೆ ಅತ್ಯಾಕ್ರೋಶದಿಂದ ಭೂಮಿಯಲ್ಲಿ ಕ್ಷತ್ರಿಯನೊಬ್ಬನೂ ಇಲ್ಲದಂತೆ ನಿರ್ಮೂಲ ಮಾಡುವುದಾಗಿ ಘೋರ ಪ್ರತಿಜ್ಞೆಯನ್ನು ಮಾಡಿ ಕೂಡಲೇ ಆಯುಧ ಪಾಣಿಯಾಗಿ ಹೊರಟು ಮೊಟ್ಟ ಮೊದಲು ಕಾರ್ತವೀರ್ಯನ ಪುತ್ರ ಪೌತ್ರರನ್ನೆಲ್ಲ ಕೊಂದು ಕೆಡಹಿದನು. ಆಮೇಲೆ ಆ ಹೈಹಯ ದೇಶದಲ್ಲಿದ್ದ ಇನ್ನೂ ಅನೇಕ ರಾಜರನ್ನು ಕೊಂದು ಭೂಮಿಯನ್ನೆಲ್ಲ ಸಮುದ್ರದವರೆಗೆ ರಕ್ತ ಪ್ರವಾಹಮಯವನ್ನಾಗಿ ಮಾಡಿದನು. ಅಪಾರ ತೇಜಸ್ವಿಯಾದ ಆ ಭಾರ್ಗವ ರಾಮನು ಭೂಮಿಯಲ್ಲಿ ಕ್ಷತ್ರಿಯ ಬೀಜವೇ ಇಲ್ಲದಂತೆ ಮಾಡುವ ಪ್ರಯತ್ನದಲ್ಲಿ ಅನೇಕರನ್ನು ಕೊಂದು ತನ್ನ ಪ್ರತಿಜ್ಞೆಯನ್ನು ಬಹಳ ಮಟ್ಟಿಗೆ ತೀರಿಸಿಬಿಟ್ಟನು. ಆಮೇಲೆ ಅವನಿಗೆ ತನ್ನ ಕ್ರೂರ ಕಾರ್ಯಕ್ಕಾಗಿ ತನಗೆ ಪರಿತಾಪವು ಹುಟ್ಟಲು ವಿರಕ್ತಿಯಿಂದ ತನ್ನ ತಪೋವನಕ್ಕೆ ಹೋಗಿ ಸೇರಿದನು. ಸ್ವಭಾವದಿಂದಲೇ ಸುಲಭ ಕೋಪಿಯಾಗಿದ್ದರೂ ಆ ರಾಮನು ಆ ಆಶ್ರಮದಲ್ಲಿ ಸಾವಿರಾರು ವರ್ಷಗಳವರೆಗೆ ಶಾಂತನಾಗಿದ್ದನು. ಆದರೆ ಇಷ್ಟರಲ್ಲಿ ಆತನ ಕೋಪವನ್ನು ಉದ್ರೇಕಗೊಳಿಸಲು ಬೇರೆ ಕೆಲವು ಕಾರಣಗಳು ಬಂದೊದಗಿದವು. ಅದೇನೆಂದರೆ, ಯಯಾತಿ ಪತನವೆಂಬ ಕ್ಷೇತ್ರದಲ್ಲಿ ಒಂದು ದೊಡ್ಡ ಯಜ್ಞವು ನಡೆಯಿತು. ಅಲ್ಲಿ ಅನೇಕ ಮಹರ್ಷಿಗಳು, ರಾಜರು, ಇತರ ಜನರು ಸೇರಿದ್ದರು. ಆ ಜನಸಮೂಹದಲ್ಲಿ ವಿಶ್ವಾಮಿತ್ರನ ಮೊಮ್ಮಗನು ರೈಭ್ಯನ ಪುತ್ರನೂ ಆದ ಪರಾವಸುವೆಂಬ ತಪಸ್ವಿಯೊಬ್ಬನು ಪರಶುರಾಮನನ್ನು ನೋಡಿ, ರಾಮ, ನೀನು ಮಾಡಿದ ಪ್ರತಿಜ್ಞೆಯು ಬರೀ ಸುಳ್ಳು. ಜನಗಳ ಮುಂದೆ ಮಾತ್ರ ನಿನಗೆ ನೀನೇ ಆತ್ಮಸ್ತುತಿ ಮಾಡಿಕೊಳ್ಳುತ್ತಿರುವೆ ಏಕೆ? ಈ ಯಾಗಕ್ಕಾಗಿ ಎಷ್ಟು ಮಂದಿ ಕ್ಷತ್ರಿಯರು ನೆರೆದಿರುವರೋ ನೋಡು. ಪ್ರತರ್ದನನೇ ಮೊದಲಾದ ಈ ರಾಜರೆಲ್ಲರೂ ಕ್ಷತ್ರಿಯರಲ್ಲವೇನು? ನೀನು ಕ್ಷತ್ರಿಯರನ್ನೆಲ್ಲ ನಿಶೇಷವಾಗಿ ಕೊಲ್ಲುವುದಾಗಿ ಹೇಳಿದುದು ಏನಾಯಿತು? ಈಗ ಭೂಮಿಯಲ್ಲಿ ಸಾವಿರಾರು ಮಂದಿ ಕ್ಷತ್ರಿಯರು ತುಂಬಿ ಹೋಗಿಬಿಟ್ಟರು. ಅವರಿಗೆ ಭಯಪಟ್ಟು ನೀನೇ ಯಾವುದೋ ಒಂದು ಗುಡ್ಡದಲ್ಲಿ ಅಡಗಿಕೊಂಡ ಹಾಗಿದೆ ಎಂದು ಮರ್ಮಭೇದಕವಾಗಿ ಅವನನ್ನು ಮೂದಲಿಸಿದರು. ಈ ಮಾತನ್ನು ಕೇಳಿದೊಡನೆ ಪರಶುರಾಮನು ತಿರುಗಿ ಆಯುಧವನ್ನೆತ್ತಿಕೊಂಡು ಹೊರಟನು. ಅವನು ಹಿಂದೆ ಅಲ್ಲಲ್ಲಿ ಕೆಲವು ಕ್ಷತ್ರಿಯರನ್ನು ಕೊಲ್ಲದೆ ಬಿಟ್ಟುದರಿಂದ ಅವರೆಲ್ಲರೂ ಪ್ರಬಲರಾಗಿ ಅಲ್ಲಲ್ಲಿ ರಾಜ್ಯವನ್ನಾಳುತ್ತಿದ್ದರು. ಪರಶುರಾಮನು ಅಂತಹವರನ್ನೆಲ್ಲ ಹುಡುಕಿ ಹುಡುಕಿ ಸಣ್ಣ ಬಾಲಕರನ್ನೂ ಬಿಡದೆ ಕೊಲ್ಲುತ್ತಾ ಬಂದನು. ಆದರೆ ಸ್ತ್ರೀಯರ ಗರ್ಭದಲ್ಲಿದ್ದ ಕ್ಷತ್ರಿಯ ಬೀಜಗಳಿಂದ ತಿರುಗಿ ಕ್ಷತ್ರಿಯ ವಂಶವು ತಲೆ ಎತ್ತುತ್ತಾ ಬಂದು ಭೂಮಿಯನ್ನೆಲ್ಲ ಆವರಿಸಿತು. ಆಗ ಪರಶುರಾಮನು ಕ್ಷತ್ರಿಯ ಸ್ತ್ರೀಯರ ಗರ್ಭದಿಂದ ಶಿಶುವು ಹುಟ್ಟಿದೊಡನೆ ಅವನ್ನೆಲ್ಲ ಕೊಲ್ಲುತ್ತಾ ಬಂದನು.
ಆಗ ಕೆಲವು ಮಂದಿ ಕ್ಷತ್ರಿಯ ತರುಣಿಯರು ತಮ್ಮ ತಮ್ಮ ಗರ್ಭಗಳನ್ನು ಹೊರಪಡಿಸದೆ ರಹಸ್ಯದಿಂದ ಮರೆಸಿಟ್ಟು ಕಾಪಾಡುತ್ತಿದ್ದರು. ಹೀಗೆ ಪರಶುರಾಮನು 21ಆವರ್ತಿ ಕ್ಷತ್ರಿಯರನ್ನು ಹುಡುಕಿ ಹುಡುಕಿ ಕೊಂದು ಭೂಮಿಯನ್ನು ಕ್ಷತ್ರಿಯ ಶೂನ್ಯವನ್ನಾಗಿ ಮಾಡಿದನು. ಆಮೇಲೆ ಒಂದು ಅಶ್ವಮೇಧ ಯಾಗವಲ್ಲಿ ತೊಡಗಿ ಆ ಯಾಗಾಂತದಲ್ಲಿ ತಾನು ಜಯಿಸಿದ ಸಮಸ್ತ ಭೂಮಿಯನ್ನು ಕಶ್ಯಪನೆಂಬ ಬ್ರಾಹ್ಮಣನಿಗೆ ದಕ್ಷಿಣಾರೂಪವಾಗಿ ಕೊಟ್ಟುಬಿಟ್ಟನು. ಆ ಸಮಯದಲ್ಲಿ ಕಶ್ಯಪನು ಈಗ ಅಲ್ಪ ಸ್ವಲ್ಪವಾಗಿ ಉಳಿದಿದ್ದ ಕ್ಷತ್ರಿಯರನ್ನಾದರೂ ಬದುಕಿಸಬೇಕೆಂಬ ಕನಿಕರದಿಂದ ಸೃಕ್ಕೆಂಬ ಸೌಟನ್ನು ಕೈಯಲ್ಲಿ ಹಿಡಿದಿದ್ದ ಹಾಗೆಯೇ ಅದೇ ಕೈಯಿಂದ ದಕ್ಷಿಣೆಯನ್ನು ಪ್ರತಿಗ್ರಹಿಸುತ್ತಾ ಪರಶುರಾಮನನ್ನು ಕುರಿತು ಹೀಗೆಂದು ಹೇಳುವನು: ರಾಮ, ಓ ಮಹರ್ಷಿ, ಇನ್ನು ನೀನು ಈ ಸ್ಥಳವನ್ನು ಬಿಟ್ಟು ದಕ್ಷಿಣ ಸಮುದ್ರ ತೀರಕ್ಕೆ ಹೊರಟು ಹೋಗಬೇಕು. ಇನ್ನು ನೀನು ಈ ದೇಶದಲ್ಲಿ ಎಲ್ಲಿಯೂ ಇರಕೂಡದು. ನೀನು ಈ ಭೂಮಿಯನ್ನೆಲ್ಲ ಯಾಗಾಂತದಲ್ಲಿ ದಕ್ಷಿಣಾರೂಪವಾಗಿ ನನಗೆ ಕೊಟ್ಟು ಬಿಟ್ಟೆಯಾದುದರಿಂದ ಇದೆಲ್ಲವೂ ನನ್ನ ಸ್ವಂತವಾಯಿತು. ನೀನಾಗಿ ದಾನ ಕೊಟ್ಟ ಭೂಮಿಯನ್ನು ತಿರುಗಿ ಅನುಭವಿಸುವುದಕ್ಕೆ ನಿನಗೆ ಅಧಿಕಾರವಿಲ್ಲ. ಇನ್ನು ಹೊರಡು ಎಂದನು. ಈ ಮಾತನ್ನು ಕೇಳಿದೊಡನೆ ಪರಶುರಾಮನು ಸಮುದ್ರದ ಕಡೆಗೆ ಹೊರಟು ಬಿಟ್ಟನು. ಆ ಪರಶುರಾಮನ ಆಗಮನವನ್ನು ಕಂಡು ಸಮುದ್ರವು ಭಯಪಟ್ಟು ತನ್ನ ಪಶ್ಚಿಮ ಭಾಗದಲ್ಲಿ ಶೂರ್ಪಾಕರವೆಂಬ ಒಂದು ಪ್ರದೇಶವನ್ನು ಅವನಿಗಾಗಿ ಬಿಟ್ಟುಕೊಟ್ಟು ತಾನು ದೂರಕ್ಕೆ ಒತ್ತಿ ಹೋಯಿತು. ಇತ್ತಲಾಗಿ ಕಶ್ಯಪನು ತನಗೆ ದಾನವಾಗಿ ಬಂದ ಭೂಮಿಯನ್ನು ಬೇರೆ ಬೇರೆ ಬ್ರಾಹ್ಮಣರಿಗೆ ಹಂಚಿಕೊಟ್ಟು ಅವರ ಸ್ವಾಧೀನ ಮಾಡಿ ತಾನು ತಪಸ್ಸಿಗಾಗಿ ವನಕ್ಕೆ ಹೋದನು. ಆಗ ಲೋಕವು ಅರಾಜಕವಾಗಿ ಅಂಕೆಯಿಲ್ಲದೆ ನಡೆಯಲಾರಂಭಿಸಿತು. ಶೂದ್ರರು ವೈಶ್ಯರು ಆಗ ಯಥೇಚ್ಛ ಪ್ರವರ್ತನೆಯಿಂದ ತಮಗೆ ಮೇಲುಜಾತಿಯವರಾದ ದ್ವಿಜಪತ್ನಿಯರಲ್ಲಿ ಪ್ರವರ್ತಿಸತೊಡಗಿದರು. ಬಲಾಢ್ಯರು ದುರ್ಬಲರನ್ನು ಪೀಡಿಸಲಾರಂಭಿಸಿದರು. ಅರಾಜಕವಾದ ಆಗಿನ ಸ್ಥಿತಿಯಲ್ಲಿ ಯಾರಿಗೂ ತನ್ನ ಸ್ವತ್ತನ್ನು ತನ್ನದೆಂದು ಹೇಳಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ. ಕೊಳ್ಳೆ ಕೋಟಲೆಗಳು ಪ್ರಬಲವಾದವು. ವರ್ಣಾಶ್ರಮ ಧರ್ಮಗಳು ಕದಲಿದವು. ಬ್ರಾಹ್ಮಣರಲ್ಲಿಯೇ ಕೆಲವರು ಮದ್ಯಪಾಯಿಗಳಾದರು. ಕೇವಲ ಮೂಢರಾದವರು ತಾವೇ ಪಂಡಿತರೆಂಬ ಹೆಮ್ಮೆಯಿಂದ ವರ್ತಿಸುತ್ತಿದ್ದರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರು ತಮ್ಮ ತಮ್ಮ ಹದ್ದು ಮೀರಿ ದುರ್ಮಾರ್ಗದಲ್ಲಿ ವರ್ತಿಸುತ್ತಿದ್ದರು. ಒಬ್ಬರನ್ನೊಬ್ಬರು ಕೊಲೆ ಮಾಡುತ್ತಿದ್ದರು. ಬ್ರಾಹ್ಮಣರು ಸ್ವಧರ್ಮವನ್ನು ಬಿಟ್ಟು ಪಾಷಂಡರಾದರು. ಸುಳ್ಳು, ಮೋಸ, ಕಳವು ಮುಂತಾದ ಅಕಾರ್ಯಗಳು ಎಲ್ಲೆಲ್ಲಿಯೂ ಪ್ರಬಲವಾದವು. ಕೆಲವು ದುರಾಚಾರಿಗಳು ನಿರ್ಭಯವಾಗಿ ಮೇಲೆ ಬಿದ್ದು ಸ್ವಧರ್ಮ ನಿರತನಾದ ಬ್ರಾಹ್ಮಣಾದಿ ಚತುರ್ವರ್ಣದವರನ್ನು ಬಡಿದು ಹಿಂಸಿಸಿ ಕೊಲ್ಲಲಾರಂಭಿಸಿದರು. ಯಜ್ಞದಲ್ಲಿಯೂ ವೇದಾಧ್ಯಯನದಲ್ಲಿಯೂ ತಪಸ್ಸಿನಲ್ಲಿಯೂ ನಿರತನಾಗಿ ಆಶ್ರಮದಲ್ಲಿದ್ದ ಮಹರ್ಷಿಗಳನ್ನು ಕೂಡ ದುಷ್ಟರು ಬಂದು ಕೊಲೆ ಮಾಡುತ್ತಿದ್ದರು. ಕೆಲವರು ಅಲ್ಲಲ್ಲಿ ಕಂಡ ಹೆಂಗಸರು, ಮಕ್ಕಳು, ಗೋವುಗಳು ಇವುಗಳನ್ನೆಲ್ಲ ಹಿಂಸಿಸಿ ಕೊಲ್ಲುತ್ತಿದ್ದರು. ವೇದಗಳು ಧರ್ಮಶಾಸ್ತ್ರಗಳು, ರಾಜನೀತಿಯು ಕೆಟ್ಟು ಹೋದವು. ನ್ಯಾಯವೆಂಬುದೇ ಇರಲಿಲ್ಲ. ಆಚಾರಗಳೆಲ್ಲವೂ ತಲೆಕೆಳಗಾದುದರಿಂದ ಪ್ರಾಯಕವಾಗಿ ದ್ವಿಜರೆಲ್ಲ ಕರ್ಮ ಭ್ರಷ್ಟರಾದ ವ್ರಾತ್ಯರೆನಿಸಿದರು. ಅನೇಕರು ಮ್ಲೇಚ್ಛರಂತಾದರು. ಕಾಲಕ್ರಮದಲ್ಲಿ ಭೂಮಿಯು ತನ್ನ ರಕ್ಷಣೆಗಾಗಿ ಭೂಮಿಯು ತನಗೆ ರಕ್ಷಣೆಯಿಲ್ಲದೆ ದುರಾತ್ಮರಿಂದ ಪೀಡಿತರಾಗಿ ಅದನ್ನು ಭರಿಸಲಾರದೆ ರಸಾತಲಕ್ಕೆ ಇಳಿಯುತ್ತಾ ಬಂದಿತು. ಹೀಗೆ ಭೂಮಿಯು ದುಷ್ಟರ ಭಯದಿಂದ ದಿನ ದಿನಕ್ಕೆ ಕುಗ್ಗುತ್ತಿರುವುದನ್ನು ಕಂಡು ಉದಾರ ಬುದ್ಧಿಯುಳ್ಳ ಕಶ್ಯಪನು ಆ ಭೂಮಿಯನ್ನೆತ್ತಿ ತನ್ನ ತೊಡೆಯಲ್ಲಿ ಧರಿಸಿದನು. ಅದರಿಂದಲೇ ಭೂಮಿಗೆ ಉರ್ವಿಯೆಂದು ಹೆಸರಾಯಿತು. ಆಗ ಭೂದೇವಿಯು ತನ್ನ ರಕ್ಷಣೆಗಾಗಿ ಒಳ್ಳೆ ಭುಜಬಲವುಳ್ಳ ಕ್ಷತ್ರಿಯರನ್ನು ಏರ್ಪಡಿಸಬೇಕೆಂದು ಕಶ್ಯಪನನ್ನು ಯಾಚಿಸುತ್ತಾ, ಓ ಮುನೀಂದ್ರ, ಹೈಹಯ ವಂಶದ ಕೆಲವು ಕ್ಷತ್ರಿಯರನ್ನು ನಾನು ಸ್ತ್ರೀಯರಲ್ಲಿ ಗುಪ್ತವಾಗಿ ಇರಿಸಿರುವೆನು. ಅವರು ಇನ್ನು ಮೇಲೆ ಭೂಮಿಗೆ ಒಡೆಯರಾಗಿ ನನ್ನನ್ನು ಆಳಲಿ. ಪುರು ವಂಶಕ್ಕೆ ಸೇರಿದ ವಿಡೂರಥನೆಂಬ ರಾಜನ ಮಗನು ಈಗ ವೃಕ್ಷವಂತವೆಂಬ ಪರ್ವತದಲ್ಲಿ ಕರಡಿಗಳಿಂದ ರಕ್ಷಿಸಲ್ಪಡುತ್ತಿರುವನು. ಹಾಗೆಯೇ ಸೌದಾಸ ಪುತ್ರನಾದ ಇನ್ನೊಬ್ಬ ಕ್ಷತ್ರಿಯ ಬಾಲಕನನ್ನು ಪರಾಶರನು ರಕ್ಷಿಸುತ್ತಿರುವನು. ಆ ಕುಮಾರನು ಕ್ಷತ್ರಿಯ ಕುಲದವನಾಗಿದ್ದರೂ ಆ ಪರಾಶರ ಮುನಿಗೆ ಶೂದ್ರನಂತೆ ಸೇವೆ ಮಾಡುತ್ತಾ ಅವನ ಸರ್ವ ಕಾರ್ಯಗಳನ್ನು ನಡೆಸುತ್ತಿರುವುದರಿಂದ ಅವನಿಗೆ ಸರ್ವಕರ್ಮನೆಂದೇ ಹೆಸರು ಪ್ರಸಿದ್ಧವಾಗಿದೆ. ಅವನು ನನ್ನನ್ನು ರಕ್ಷಿಸಲಿ. ಶಿಬಿಯ ಪುತ್ರನೊಬ್ಬನುಂಟು. ಅವನು ಮಹಾ ತೇಜಸ್ವಿ. ಅವನು ಅರಣ್ಯದಲ್ಲಿ ಗೋವುಗಳಿಂದ ರಕ್ಷಿಸಲ್ಪಟ್ಟು ಗೋಪತಿ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿರುವನು. ಅವನು ನನ್ನನ್ನು ರಕ್ಷಿಸಲಿ. ಪ್ರತರ್ಧನನ ಮಗನಿರುವನು. ಅವನು ಮಹಾಬಲಾಢ್ಯನು. ಕರುಗಳ ಕೊಟ್ಟಿಗೆಯಲ್ಲಿ ಅವನು ಕರುಗಳಿಂದಲೇ ರಕ್ಷಿತನಾಗಿ ಅದರಿಂದ ವತ್ಸನೆಂದು ಹೆಸರುಗೊಂಡಿರುವನು. ಅವನು ನನ್ನನ್ನು ರಕ್ಷಿಸಲಿ. ವಿಡೂರಥನ ಮೊಮ್ಮಗನು ದಧಿವಾಹನನ ಮಗನೂ ಆದ ಅಂಗನೆಂಬ ರಾಜನು ಗಂಗಾ ತೀರದಲ್ಲಿ ಗೌತಮ ಮುನಿಯ ರಕ್ಷಣೆಯಲ್ಲಿರುವನು. ಗೃಧ್ರಕೂಟವೆಂಬ ಪರ್ವತದಲ್ಲಿ ತೇಜಸ್ವಿಯೂ ಮಹಾಭಾಗ್ಯಶಾಲಿಯೂ ಆದ ಬೃಹದ್ರಥನೆಂಬುವನು ಅಲ್ಲಿರುವ ಗೋಲಾಂಗೂಲಗಳಿಂದ ರಕ್ಷಿಸಲ್ಪಡುತ್ತಿರುವನು. ಮರುತ್ತನ ವಂಶಕ್ಕೆ ಸೇರಿದ ಕ್ಷತ್ರಿಯ ಕುಮಾರರು ಕೆಲವರು ಸಮುದ್ರನಿಂದ ರಕ್ಷಿಸಲ್ಪಡುತ್ತಿರುವರು. ಇನ್ನು ಪ್ರಸಿದ್ಧರಾದ ಕ್ಷತ್ರಿಯ ಕುಲದವರು ಅಲ್ಲಲ್ಲಿ ಶಿಲ್ಪಿಗಳು, ಕಂಚುಗಾರರು ಮುಂತಾದ ಜಾತಿಯವರನ್ನು ಆಶ್ರಯಿಸಿರುವರು. ಆ ಕ್ಷತ್ರಿಯರು ಈಗ ನನ್ನನ್ನು ರಕ್ಷಿಸುವುದಾದರೆ ಆಗ ನಾನು ಒಂದು ನೆಲೆಯಲ್ಲಿ ನಿಲ್ಲಬಹುದು. ಆ ಕ್ಷತ್ರಿಯರ ತಂದೆ ತಾತಂದಿರೆಲ್ಲ ನನ್ನ ನಿಮಿತ್ತವಾಗಿಯೇ ಪರಶುರಾಮನಿಂದ ಹತರಾದರು. ಅವರಲ್ಲಿ ನಾನು ಋಣಮುಕ್ತನಾಗುವುದಕ್ಕಾಗಿ ಅವರನ್ನು ಆದರಿಸಿ ಪೂಜಿಸಬೇಕಾಗಿದೆ. ಅವರಿಗೆ ನಾನು ಉತ್ತರ ಕ್ರಿಯೆಗಳನ್ನು ಮಾಡಿಸಬೇಕಾಗಿದೆ. ಆದರೆ ಮರ್ಯಾದೆಯನ್ನು ಮೀರಿ ನಡೆದ, ಅಂದರೆ ಮೃತರಾಗಿ ಹೋದ ಕ್ಷತ್ರಿಯರಿಂದ ನಾನೇನು ಈಗ ರಕ್ಷಣವನ್ನು ಕೋರುವ ಹಾಗಿಲ್ಲ. ಸದ್ಯಕ್ಕೆ ಅಲ್ಲಲ್ಲಿ ತಲೆ ತಪ್ಪಿಸಿಕೊಂಡು ಉಳಿದಿರುವ ಕ್ಷತ್ರಿಯರಾದರೂ ಮುಂದೆ ನನ್ನನ್ನು ಭರಿಸಲಿ. ಶೀಘ್ರದಲ್ಲಿ ಅದಕ್ಕೆ ತಕ್ಕ ಸಂವಿಧಾನಗಳನ್ನು ನಡೆಸು ಎಂದಳು.
ಓ ಧರ್ಮರಾಜ, ಆಗ ಕಶ್ಯಪನು ಭೂದೇವಿಯು ನಿರ್ದೇಶಿಸಿದ ಆ ಕ್ಷತ್ರಿಯರನ್ನೆಲ್ಲ ಕರೆತರಿಸಿ ಅವರಿಗೆಲ್ಲ ಬೇರೆ ಬೇರೆ ರಾಜ್ಯಗಳನ್ನು ಕೊಟ್ಟು ಅಭಿಷೇಕ ಮಾಡಿದನು. ಆ ಕ್ಷತ್ರಿಯರ ವಂಶವೇ ಪುತ್ರ ಪೌತ್ರ ಪರಂಪರೆಯಾಗಿ ಬೆಳೆದು ಈಗ ಭೂಮಿಯಲ್ಲಿ ನೆಲೆಗೊಂಡಿದೆ. ನೀನು ಪ್ರಶ್ನೆ ಮಾಡಿದ ಪೂರ್ವ ಕಥೆಯ ವಿವರವನ್ನು ತಿಳಿಸಿದನು ಎಂದನು. ಮಹಾತ್ಮನಾದ ಕೃಷ್ಣನು ಧರ್ಮರಾಜನಿಗೆ ಹೀಗೆ ಕಥೆಗಳನ್ನು ಹೇಳುತ್ತಾ ಸೂರ್ಯನು ತನ್ನ ಪ್ರಭೆಗಳಿಂದ ಮೂರು ಲೋಕಗಳನ್ನು ವ್ಯಾಪಿಸುವಂತೆ ತೇಜೋ ವಿಶೇಷದಿಂದ ಆ ರಥದ ಮೇಲೆ ಕುಳಿತು ಮುಂದೆ ಸಾಗುತ್ತಿದ್ದನು. ಇದು 48ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.